ಜೈ ಶ್ರೀರಾಮ್. ನಾನು ಕುಂಡಲಿನಿ ಜಾಗೃತಿ ಮಾಡುವ ವಿಧಿವಿಧಾನದ ಎರಡನೆಯ ಭಾಗವನ್ನು ಮುಂದುವರಿಸ್ತೇನೆ. ನಮ್ಮ ಹಳೆಯ ವಿಡಿಯೋವನ್ನು ನೋಡಿದರೆ ಗೊತ್ತಾಗ್ತದೆ. ಫಸ್ಟ್ ಭಾಗವನ್ನು ತಿಳಿಸಿಕೊಡ್ತೇನೆ, ಕೊಟ್ಟಿದ್ದೇನೆ. ಇವಾಗ ಎರಡನೇ ಭಾಗವನ್ನು ಮುಂದುವರಿಸ್ತೇನೆ. ನಾನು ನಿಮ್ಮ ಆತ್ಮೀಯ ಸ್ನೇಹಿತ ಚಂದ್ರಕಾಂತ ಯೋಗ ಗುರುಜಿ, ಜಪ್ಪು ಗುಡಿಪಾಡಿ ತೋಟ, ಮೂಕಾಂಬಿಕಾ ರಾಶಿ ಪ್ರಶ್ನೆ, ಮಂಗಳೂರು. ನನ್ನ ಫೋನ್ ನಂಬರ್ ಕೂಡ ಬರೆದುಕೊಳ್ಳಿ, 9880254627. ಹಾಗೆಯೇ ಈ ಕುಂಡಲಿನಿ ಚಕ್ರ ಜಾಗೃತಿ ಮಾಡುವುದಂತ ಹೇಳಿದರೆ, ಮೊದಲಿಗೆ ನಮ್ಮ ಶರೀರ ಪಕ್ವ ಆಗಬೇಕು. ಪಕ್ವ ಆಗದಿದ್ದರೆ ಅದು ಆಗುವುದಿಲ್ಲ. ಪಕ್ವ ಹೇಗೆ ಮಾಡಬೇಕು? ಒಂದು ಗದ್ದೆಯನ್ನು ನಾವು ಹೇಗೆ ಹದ ಮಾಡುವುದು ನಿಮಗೆ ಗೊತ್ತಿದೆ. ದಿಢೀರಂತ ಹೇಳಿ ನಾವು ಒಂದು ಮೂಟೆ ಭತ್ತ ಹಾಕಿದರೆ ಎರಡು ಮೂಟೆ ಅಕ್ಕಿಯನ್ನು ತೆಗೆದು ಬರಲಿಕ್ಕೆ ಆಗುವುದಿಲ್ಲ. ಹದ ಮಾಡಬೇಕು ಗದ್ದೆಯನ್ನು. ಅದೇ ಥರ ಶರೀರವನ್ನು ಕೂಡ ನಾವು ಹದ ಮಾಡಿದ ಮೇಲೆ ಪ್ರಾಣಾಯಾಮದ ಮುಖಾಂತರ, ಯೋಗದ ಮುಖಾಂತರ, ಆಸನಗಳ ಮುಖಾಂತರ ಹದ ಮಾಡಿದ ನಂತರ ನಮ್ಮ ಶರೀರದ ಬಗ್ಗೆ ನಾವು ತಿಳಿದುಕೊಳ್ಳಬೇಕಾಗ್ತದೆ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಸಮಾಧಿ, ಧ್ಯಾನ, ಇದನ್ನೆಲ್ಲ ನಾವು ಶರೀರಕ್ಕೆ ಕೊಟ್ಟು ಶರೀರವನ್ನು ಹದ ಮಾಡಿದ ಮೇಲೆ ನಾವು ಮೂಲಾಧಾರ ಚಕ್ರದಿಂದ, ಗಣಪತಿ ತತ್ವದಿಂದ, ನಮ್ಮ ಸುಷುಮ್ನ ನಾಡಿಯಿಂದ ಮೇಲಕ್ಕೆ ಹೋಗುವಂಥ ಊರ್ಜಾ ಶಕ್ತಿಯನ್ನು ನಾವು ಆ ಮಂತ್ರದ ಮುಖಾಂತರ ಕಲಿಯಬೇಕಾದ ದೊಡ್ಡ ವಿಷಯ ಅದು. ಅದು ಇವತ್ತಿಗೆ ನಾಳೆಗೆ ಆಗುವಂಥದ್ದಲ್ಲ. ಮೊದಲು ನಮ್ಮ ಹೃದಯದಲ್ಲಿ ಆ ನಾರಾಯಣ ವಾಸ ಮಾಡುವಂಥ ಸ್ಥಳವನ್ನು ಶುದ್ಧೀಕರಣ ಮಾಡಬೇಕಾಗುತ್ತದೆ. ಅಂದರೆ ಏನು? ಹೃದಯ ನಾರಾಯಣ ಒಂದು ಇರುವಂಥ ಒಂದು ದೇವಾಲಯ ಆಗಿದೆ. ಅದು ಮೈಲಿಗೆಯಲ್ಲಿದೆ. ಮೈಲಿಗೆ ಅಂದರೆ ಏನು? ಜನ್ಮ ಜನ್ಮಾಂತರದ ಪ್ರಾರಬ್ಧ ದೋಷ ಏನಿದೆ ಅದು ಆ ನಮ್ಮ ಜ್ಯೋತಿಯಲ್ಲಿ ಸುತ್ತಲ ಕಪ್ಪಾಗಿದೆ. ಕಪ್ಪಾಗಿದೆ ಅಂದರೆ ಏನು, ಹೇಗೆ? ಈಗ ನಾವು 50 ವರ್ಷದ ಮೊದಲು ನೋಡುವ, ನನ್ನ ವಯಸ್ಸಿನವರಿಗೆಲ್ಲ ಗೊತ್ತಾಗ್ಬೋದು. ಮೊದಲು ಚಿಮಣಿ ಇತ್ತು. ಚಿಮಣಿಗೆ ಒಂದು ಗ್ಲಾಸ್ ಹಾಕ್ತಿದ್ದೇವೆ ನಾವು, ಕನ್ನಡಿಯ ಥರ ಒಂದು ಗ್ಲಾಸ್. ಅದು 6 ಗಂಟೆಗೆ ನಾವು ಆ ಗ್ಲಾಸನ್ನೆಲ್ಲ ಕ್ಲೀನ್ ಮಾಡಿ ನಾವು ದೀಪ ಹೊತ್ತಿಸಿದಾಗ ಇಡೀ ಮನೆ ಪ್ರಕಾಶವಾಗ್ತಿತ್ತು. 6 ಗಂಟೆಯ ನಂತರ 7, 8, 9, 10ಕ್ಕೆ ಆ ಕನ್ನಡಿ ಏನು ಹಾಕಿದ್ದೇವೆ ನಾವು, ಗ್ಲಾಸ್ ಏನು ಹಾಕಿದ್ದೇವೆ, ಅದು ಪೂರ್ತಿ ಕಪ್ಪಾಗ್ತಾ ಬರ್ತದೆ. ಮತ್ತು ಬೆಳಕು ಕೂಡ ಮಯಮಯವಾಗಿ ಕಾಣ್ತದೆ. ಕಾರಣ ಏನು? ಗ್ಲಾಸ್ ಕಪ್ಪಾಗಿದೆ, ಜ್ಯೋತಿ ಕಪ್ಪಾಗಿಲ್ಲ. ತಿರ್ಗ ಗ್ಲಾಸನ್ನು ನಾವು ತೆಗೆದು ಒರೆಸಿ ಹಾಕಿದರೆ ಬೆಳಕು ಕಾಣ್ತದೆ ನಮಗೆ. ಅದೇ ಥರ ನಮ್ಮ ಜ್ಯೋತಿ ಏನಿದೆ, ಆತ್ಮಜ್ಯೋತಿ ಏನಿದೆ, ಅದು ಪ್ರಕಾಶವಾಗಿಯೇ ಇದೆ. ಈ ಕಾಮ, ಕ್ರೋಧ, ಮದ, ಮತ್ಸರ ಅಂತ ಹೇಳುವಂಥದ್ದು ಏನಿದೆ, ಅದು ಎಲ್ಲವೂ ಅಂಟಿದೆ. ಅದರ ಸುತ್ತಲೂ ಆ ಜ್ಯೋತಿಗೆ ಅಂಟಿದ ಕಾರಣ ನಮ್ಮ ಶರೀರದಲ್ಲಿ ಆ ಊರ್ಜ ಶಕ್ತಿ ಹೊರಗೆ ಬರಲಿಕ್ಕೆ ಕಷ್ಟ ಆಗಿದೆ. ಅದೇ ನಾವು ಒಂದು ಅಜ್ಞಾನದ ಸ್ಥಿತಿಯಲ್ಲಿದೆ. ಹಾಗಾದರೆ ಜ್ಞಾನವಂತರಾಗಬೇಕಾದರೆ ಮೊದಲು ನಾವು ಆತ್ಮ ಶುದ್ಧೀಕರಣವನ್ನು ಮಾಡಬೇಕು. ಆತ್ಮಕ್ಕೆ, ಆ ಪರಮಾತ್ಮನ ಆತ್ಮಕ್ಕೆ ಒಂದು ತಿರ್ಗ ಸಂಸ್ಕಾರವನ್ನು ಕೊಟ್ಟಾಗ ಆ ಜ್ಯೋತಿ ನಮ್ಮ ಇಡೀ ಸಪ್ತಚಕ್ರದಲ್ಲಿ ಊರ್ಜಾ ಶಕ್ತಿಯಾಗಿ ಮೇಲೆ ಹೋಗಲಿಕ್ಕೆ ಶುರುವಾಗ್ತದೆ. ಮೇಲ್ಗಡೆ ಅಂದರೆ ಮೂಲಾಧಾರದಿಂದ ಸಹಸ್ರಕ್ಕೆ ಬರಲಿಕ್ಕೆ ಪ್ರಯತ್ನ ಪಡ್ತದೆ. ಹಾಗಾದರೆ ಇದನ್ನು ಶುದ್ಧೀಕರಣ ಮಾಡುವುದು ಹೇಗೆ? ಈಗ ನಮ್ಮ ಮೂಲಾಧಾರ ಚಕ್ರ ಪೃಥ್ವಿ ತತ್ವ ಅಂತ ನಾನು ಹೇಳಿದ್ದೇನೆ. ಮೂಲಾಧಾರ ಚಕ್ರ ಗಾಯತ್ರಿ ಮಂತ್ರದ ಪ್ರಕಾರ ಓಂ ಭೂ ಓಂ ಭುವ ಓಂ ಸುಹ ಓಂ ಮಹ ಓಂ ಜನ ಓಂ ತಪ ಓಂ ಸತ್ಯ ನೆತ್ತಿಗೆ ಬರುವಾಗ ಸಹಸ್ರಲೋಕಕ್ಕೆ ಬರ್ತದೆ. ಮತ್ತೆ ಗಾಯತ್ರಿ ಮಂತ್ರವನ್ನು ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್ ಅಂತ ಹೇಳ್ತೇವೆ. ಹಾಗಾದರೆ ನಮ್ಮ ಮೂಲಾಧಾರ ಚಕ್ರದಲ್ಲಿರುವಂಥ ಪ್ರಾರಬ್ಧ ದೋಷವನ್ನು ನಾವು ಹೇಗೆ ದೂರ ಮಾಡುವುದು? ಮೂಲಾಧಾರ ಚಕ್ರದಲ್ಲಿ ಗಣಪತಿ ದೇವರು ಇರುವುದು. ಆ ಗಣಪತಿ ದೇವರ ಬೀಜ ಮಂತ್ರವನ್ನು ನಾವು ಮಕ್ಕಳಿಗೂ ಕೂಡ ಕಲಿಸಿದಾಗ ಆ ಮಕ್ಕಳು ಜ್ಞಾನವಂತರಾಗ್ತಾರೆ, ಬುದ್ಧಿವಂತರಾಗ್ತಾರೆ. ಒಂದು ಸಲ ಓದಿದರೆ ಸಾಕು, ಅವರಿಗೆ ಅವರ ಬುದ್ಧಿಯಲ್ಲಿ ಹಿಡಿದು ಬಿಡ್ತದೆ ಅದು. ಅದನ್ನು ನಾವು ತಿಳಿಸುವುದಿಲ್ಲ. ಒಂದು 11 ಸಲ ಮೂಲಾಧಾರ ಚಕ್ರದಲ್ಲಿರುವಂಥ ಗಣಪತಿ ದೇವರ ಆ ಬೀಜ ಮಂತ್ರವನ್ನು ನಾವು ಜಪಿಸಿದಾಗ ಪೃಥ್ವಿ ತತ್ವ, ಆ ಗಣಪತಿ ತತ್ವದ ಬೀಜ ಮಂತ್ರ ಏನಿದೆ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ನಮ್ಮ ಉಂಗುರದ ಬೆರಳನ್ನು ಬಲಕೈಯಲ್ಲಿರುವ ಆಜ್ಞಾಚಕ್ರಕ್ಕೆ ಇಟ್ಟು ಈ ಮಂತ್ರವನ್ನು ಗಂ ಗಣಪತಯೇ ನಮಃ ಅಂತ 21 ಸಲ ನಾವು ಹೇಳಿದರೆ ನಮ್ಮ ಮೂಲಾಧಾರ ಚಕ್ರದಲ್ಲಿರುವಂಥ ಒಂದು ಸಾಮಾನ್ಯವಾದ ಒಂದು ಬ್ಲಾಕೇಜ್ ರಿಲೀಸ್ ಆಗ್ತಾ ಬರ್ತದೆ ಪ್ರತಿ ದಿವಸ.
ಆ ಮಂತ್ರವನ್ನು ನಾವು ಜಪಿಸಿದಾಗ ಅದು ಕುಂಡಲಿನಿ ಶಕ್ತಿಗೆ ಅನ್ವಯಿಸುವುದಿಲ್ಲ, ಆದರೆ ಅದು ಜಾಗೃತ ಆಗ್ತದೆ. ಪ್ರತಿ ತತ್ವ ಏನಿದೆ ಅದು ಜಾಗೃತ ಆಗ್ತದೆ. ಅದು ಜಾಗೃತ ಆಗಲೇಬೇಕು ನಮ್ಮ ಶರೀರದಲ್ಲಿ. ಹಾಗಾದರೆ ಈ ಮೂಲಾಧಾರ ಚಕ್ರದಿಂದ ಸಹಸ್ರದವರೆಗೆ ಹೋಗಲಿಕ್ಕೆ ಮೊದಲು ನಾವು ಮೂಲಾಧಾರದ ಚಕ್ರದಲ್ಲಿ ಪದ್ಮಾಸನದಲ್ಲಿ ಕುಳಿತುಕೊಂಡು ಆ ಪೃಥ್ವಿ ತತ್ವ, ಈ ಕಾಲು ಭಾಗ ಭೂಮಿ ಏನುಂಟು ಅದು ಇಡೀ ವಿಶ್ವದಲ್ಲಿ ಇರುವುದನ್ನು ನಾವು ಧ್ಯಾನದ ಮುಖಾಂತರ ಅದನ್ನು ಗುರುತಿಸಬೇಕು. ನಮ್ಮ ಶರೀರಕ್ಕೂ ಈ ಭೂಮಿಗೂ ಏನು ಸಂಬಂಧ ಮತ್ತು ತಿಳಿದುಕೊಳ್ಳಬೇಕು. ಈ ಹರಿ ಅಂತ ಒಂದು ನಾಮಸ್ಮರಣೆ ಬರ್ತದಲ್ವ, ಈ ಹರಿ ಅಂತ ಹೇಳಿದರೆ ತಿಳಿಯುವುದು, ಅರಿಯುವುದು, ನಮ್ಮನ್ನು ನಾವು ಅರಿಯುವುದು, ಬ್ರಹ್ಮಾಂಡಕ್ಕೆ ಹೋಗಿ ಅರಿಯುವುದಲ್ಲ. ನಮ್ಮ ಪಿಂಡ ಶರೀರದಲ್ಲೇ ಇದ್ದುಕೊಂಡು ಆ ಭೂತತ್ವದಲ್ಲೇ ನಾವು ಕೂತುಕೊಂಡು ಧ್ಯಾನ ಮಾಡ್ತಾ ಮಾಡ್ತಾ ಇಡೀ ಭೂಮಂಡಲವನ್ನು ತಿರುಗಿ ಬರುವಂಥದ್ದು ಪಿಂಡ ಶರೀರದಲ್ಲೇ ಇದೆ. ಬ್ರಹ್ಮಾಂಡಕ್ಕೆ ಹೋಗಿ ನಾವು ಸುತ್ತಿ ಬರುವಂಥ ಅಗತ್ಯ ಇಲ್ಲ. ಪಿಂಡ ಶರೀರದಲ್ಲೇ ಕೂತುಕೊಂಡು ನಾವು ಜಪ ತಪ ಮಾಡ್ಬೋದು. ಹಾಗಾದರೆ ಧ್ಯಾನ ಅಂದರೆ ಕೆಲವರಿಗೆ ಈಗ ಧ್ಯಾನ ಮಂಗನೂ ಮಾಡ್ತದೆ, ಧ್ಯಾನ ಬೆಕ್ಕೂ ಮಾಡ್ತದೆ. ಹೇಗೆ? ಬೆಕ್ಕು ಒಂದು ಕಡೆ ಕೂತ್ಕೊಂಡು ಇಲಿ ಬರುವುದನ್ನು ಗಮನಿಸ್ತಾ ಇರ್ತದೆ. ಎಲ್ಲಿಂದ ಇಲಿ ಬರ್ಬೋದು, ಎಲ್ಲಿಂದ ಪಕ್ಷಿ ಬರ್ಬೋದು ಅಂತ ಕೂತ್ಕೊಂಡು ಗಮನಿಸ್ತಾ ಇರ್ತದೆ. ಅದು ಕೂಡ ಧ್ಯಾನವೇ ಆಗಿದೆ. ಹಾಗೆಯೇ ಈ ಮಂಗ ಏನಿದೆ ಅದು ಕೂಡ ಒಂದು ಗುಂಪು ಸೇರಿ ಒಂದು ಕಡೆ ಕಣ್ಣು ಮುಚ್ಚಿ ಕೂತ್ಕೊಂಡು ಯಾವ ಏರಿಯಾಕ್ಕೆ ಹೋದರೆ ಇವತ್ತು ಉತ್ತಮ ಫಲ ಸಿಗ್ಬೋದು, ನಮಗೆ ತಿನ್ನಲಿಕ್ಕೆ ಹಣ್ಣು ಹಂಪಲು ಸಿಗ್ಬೋದು, ಅದು ಕೂಡ ಒಂದು ಕಡೆ ಕೂತು ಧ್ಯಾನ ಮಾಡ್ತಾ ಇರ್ತದೆ. ಅದರದ್ದು ಧ್ಯಾನ. ಹಾಗಾದರೆ ಮನುಷ್ಯರು ಧ್ಯಾನ ಮಾಡುವುದೊಂದು ದೊಡ್ಡ ವಿಷಯ ಅಲ್ಲ. ಹಾಗಾದರೆ ಧ್ಯಾನ ಮಾಡುವಾಗ ಏಕಾಗ್ರತೆಯಿಂದ ನಮ್ಮನ್ನು ನಾವು ಗುರುತಿಸಿಕೊಂಡು ಮೂಲಾಧಾರ ಚಕ್ರ ಆ್ಯಕ್ಟಿವೇಟ್ ಆಗಲಿಕ್ಕೆ, ಈಗ ನಿಮ್ಮ ಒಂದು ಮೊಬೈಲನ್ನು ಸಿಮ್ ಕಾರ್ಡ್ ಹಾಕಿದರೆ ಅದು ಆ್ಯಕ್ಟಿವೇಟ್ ಆಗಲಿಕ್ಕೆ ಒಂದು ದಿವಸ ಬೇಕು ಅಂತ ಹೇಳ್ತಾರೆ. ಅದೇ ಥರ ನಿಮ್ಮ ಫೋನ್ಗೆ ಮೊಬೈಲ್ ಚಾರ್ಜ್ ಮಾಡಬೇಕಾದರೆ ಕರೆಂಟಿದು ಲೈನ್ ಏನುಂಟು ಅದು ನಮಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಚಾರ್ಜ್ ಆಗಲಿಕ್ಕೆ ಬೇಕು. ಹಾಗಾದರೆ ನಮ್ಮ ಈ ಶರೀರವನ್ನು ಆ್ಯಕ್ಟಿವೇಟ್ ಮಾಡಲಿಕ್ಕೆ, ಮನುಷ್ಯತ್ವದಿಂದ ದೈವತ್ವಕ್ಕೆ ಹೋಗಲಿಕ್ಕೆ ಇವತ್ತು ನಿನ್ನೆ ನಾಳೆ ಆಗುವಂಥದ್ದಲ್ಲ. ಋಷಿಮುನಿಗಳು ನಮಗೆ ಬೀಜ ಮಂತ್ರವನ್ನು ಕೊಟ್ಟಿದ್ದಾರೆ. ನಾವು 10,000 ವರ್ಷ ತಪಸ್ಸು ಮಾಡಬೇಕಾಗಿಲ್ಲ. ಈಗ ಮೊದಲೆಲ್ಲ ಶುಕ್ರಾಚಾರ್ಯರು ಮೃತ ಸಂಜೀವಿನಿ ಮಂತ್ರವನ್ನು ಸಿದ್ಧಿ ಮಾಡಲಿಕ್ಕೆ 10,000 ವರ್ಷ ಕೂತು ಜಪ ಮಾಡಿದ್ದಾರೆ. ಕೂತಲ್ಲ, ತಲೆ ಕೆಳಗೆ ಮಾಡಿ ಜಪ ಮಾಡಿ ಮಹಾಮೃತ್ಯುಂಜಯ ಮಂತ್ರವನ್ನು ಅವರು ಸಿದ್ಧಿ ಮಾಡಿಕೊಂಡಿದ್ದಾರೆ.
ಹಾಗೆಯೇ ನಮ್ಮ ವಿಶ್ವಾಮಿತ್ರ ಸ್ವಾಮಿಗಳು ಕೂಡ ಆ ಒಂದು ಗಾಯತ್ರಿ ಮಂತ್ರವನ್ನು ಸಿದ್ಧಿ ಮಾಡಲಿಕ್ಕೆ ಒಂದೆರಡು ದಿವಸ ಅಲ್ಲ, 10,000 ವರ್ಷ ಸಿದ್ಧಿ ಮಾಡಿದ್ದಾರೆ. ಮತ್ತೆ ಅವರಿಗೆ ಆ ಒಂದು ಗಾಯತ್ರಿ ಮಂತ್ರದ ಮೂಲ ಗೊತ್ತಾಯಿತು. ಹಾಗೆಯೇ ಈ ಓಂ ನಮಃ ಶಿವಾಯ ಮಂತ್ರವನ್ನು ಕೂಡ ಸಿದ್ಧಿ ಮಾಡಲಿಕ್ಕೆ ಜ್ಯೋತಿರ್ಲಿಂಗದಲ್ಲಿ ಎಷ್ಟೋ ಸಾವಿರ ವರ್ಷದ ಸಿದ್ಧಿಯ ಫಲ. ನಮಗೀಗ ಅಂಥದ್ದೊಂದು ಕಷ್ಟ ಇಲ್ಲ. ದೇವರ ದಯದಿಂದ, ಆ ವೇದವ್ಯಾಸರ ದಯದಿಂದ 12 ರಾಶಿಯವರಿಗೆ 12 ಬೀಜ ಮಂತ್ರಗಳನ್ನು ಕೊಟ್ಟಿದ್ದಾರೆ. ಅದು ನಮಗೆ ಕೊಡಬೇಕಾದರೆ ಒಬ್ಬ ಯೋಗಿ ಜ್ಞಾನ ಪುರುಷ ನಮಗೆ ಸಿಗಬೇಕಾಗಿದೆ. ನಮ್ಮ ಪ್ರಾರಬ್ಧ ದೋಷದಿಂದ ನಮಗೆ ಅಂಥವರು ಸಿಗುವುದಿಲ್ಲ. ಸಿಗುವುದೇನು, ಯಾರಾದರೂ ಡಮ್ಮಿ ಗುರುಗಳು ಸಿಕ್ಕಿ ನಮ್ಮನ್ನು ದಿಕ್ಕು ತಪ್ಪಿಸ್ತಾರೆ. ಇದು ನಮ್ಮ ಸಮಸ್ಯೆಯಾಗಿದ್ದು, ಅದಕ್ಕೋಸ್ಕರ ಸಮಯದ ಈಗ ಅಭಾವ ಇರುವ ಕಾರಣ ನಾನು ಕುಂಡಲಿನಿ ಚಕ್ರದ ಬಗ್ಗೆ ಇದು ಎರಡನೇ ಭಾಗ, ಮೂರನೇ ಭಾಗದಲ್ಲಿ ಸರಿಯಾದ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ. ಕಾದು ನೋಡಿ. ಮತ್ತು ಈ ಮಾತು ನಿಮಗೆ ಇಷ್ಟ ಆದರೆ 4 ಜನರಿಗೆ ತಿಳಿಸಿ. ಹಾಗೆಯೇ ನನ್ನ ಫೋನ್ ನಂಬರು ಕೂಡ ಕೊಟ್ಟಿದ್ದೇನೆ. ಗುರುದಕ್ಷಿಣೆ ಹಾಕದೆ ನೀವು ಮಾತನಾಡಲಿಕ್ಕೆ ಹೋಗಬೇಡಿ. ಯಾಕೆಂತ ಕೇಳಿದರೆ ನಮ್ಮ ಸಂಪ್ರದಾಯ, ನೀವು ಎಲ್ಲಿಂದಲೂ ಈಗ ಬೊಂಬೈಯಿಂದ, ಮಹಾರಾಷ್ಟ್ರದಿಂದ ನನ್ನನ್ನು ಹುಡುಕಿಕೊಂಡು ಬರುವಾಗ ಎಷ್ಟೋ ಸಾವಿರ ಖರ್ಚಾಗ್ತದೆ. ಅದಕ್ಕೋಸ್ಕರ ಗುರುದಕ್ಷಿಣೆ ಹಾಕಿ ಕೇವಲ ಕೆಲವು ಹೆಡ್ಲೈನ್ಸ್ಗಳನ್ನು ಕೇಳಿ ತಿಳಿದುಕೊಳ್ಳಿ. ಮತ್ತೆ ಅದು ಸರಿ ಅಂತ ಅನಿಸಿದರೆ ನೇರವಾಗಿ ಕೂಡ ಬರ್ಬೋದು, ಆನ್ಲೈನ್ನ ಮುಖಾಂತರ ಕೂಡ ನನ್ನನ್ನು ಭೇಟಿಯಾಗ್ಬೋದು. ಹಾಗೆಯೇ ನೀವು ನಿಮ್ಮ ಹತ್ತಿರದವರಿಗೆ ಈ ಮಾತನ್ನು ತಿಳಿಸಿದರೆ ಅವರಿಗೆ ಕೂಡ ಒಂದು ಜಾಗೃತಿ ಹುಟ್ಟುತ್ತದೆ. ಅದಕ್ಕೋಸ್ಕರ ಈ ಮಾತು ನಿಮಗೆ ಇಷ್ಟ ಆದರೆ ಖಂಡಿತವಾಗಿಯೂ ಗುರುದಕ್ಷಿಣೆಯ ಬದಲು ನೀವೊಂದು ಲೈಕ್ ಕೊಟ್ಟರೆ ಉಂಟಲ್ಲ, ಅದುವೇ ನನಗೆ ಗುರುದಕ್ಷಿಣೆ. ಜೈ ಶ್ರೀರಾಮ್.